ಅಮೆರಿಕದ ವಿಮಾನಯಾನ ಕಂಪನಿಗೆ ಡ್ರ್ಯಾಗನ್ ಗುದ್ದು, ಬೋಯಿಂಗ್ ಜೆಟ್ ಖರೀದಿಸದಂತೆ ಚೀನಾ ಆರ್ಡರ್. ಆರ್ಥಿಕ ಸಂಕಷ್ಟದಲ್ಲಿರೋ ವಿಮಾನಯಾನ ಸಂಸ್ಥೆ ಬೋಯಿಂಗ್ ಅನ್ನು ಮೇಲೆತ್ತಲು ಡೊನಾಲ್ಡ್ ಟ್ರಂಪ್ ದೊಡ್ಡ ಮೊತ್ತದ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಆದರೆ ಅಮೆರಿಕ ಜೊತೆಗಿನ ಸುಂಕದ ಸಂಘರ್ಷದಲ್ಲಿರುವ ಚೀನಾ ಬೋಯಿಂಗ್ಗೆ ದೊಡ್ಡ ಶಾಕ್ ಕೊಟ್ಟಿದೆ. ಚೀನಾದಲ್ಲಿನ ವಿಮಾನಯಾನ ಸಂಸ್ಥೆಗಳು ಅಮೆರಿಕದ ಬೋಯಿಂಗ್ ಕಂಪನಿಯಿಂದ ಜೆಟ್ಗಳನ್ನ ಖರೀದಿಯನ್ನ ನಿಲ್ಲಿಸುವಂತೆ ಖಡಕ್ ಸೂಚನೆ ಕೊಟ್ಟಿದೆ. ಈ ಮೂಲಕ ಅಮೆರಿಕ ಮೂಲದ ಕಂಪನಿಗಳಿಗೆ ಪೆಟ್ಟು ಕೊಟ್ಟು ಅಲ್ಲಿನ ಆರ್ಥಿಕತೆಗೆ ಹೊಡೆತ ಕೊಡೋಕೆ ಚೀನಾ ಪ್ಲಾನ್ ಮಾಡಿದೆ. ಈಗಾಗಲೇ ಅಮೂಲ್ಯವಾದ ಖನಿಜ ನಿಕ್ಷೇಪಗಳನ್ನ ಅಮೆರಿಕಕ್ಕೆ ರಫ್ತು ಮಾಡುವುದಕ್ಕೆ ನಿರ್ಬಂಧ ಹೇರಿರುವ ಚೀನಾ ವ್ಯಾಪಾರ ಸಮರವನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಜಗತ್ತಿನ ಅತಿ ದೊಡ್ಡ ಆರ್ಥಿಕತೆಗಳಾದ ಅಮೆರಿಕ ಮತ್ತು ಚೀನಾ ನಡುವಿನ ವ್ಯಾಪಾರ ಸಮರದಿಂದ ಇಡೀ ಜಗತ್ತಿನಾದ್ಯಂತ ಪೂರೈಕೆ ಮತ್ತು ಉತ್ಪಾದನೆಗಳ ಮೇಲೆ ಪರಿಣಾಮ ಬೀರುತ್ತಿದೆ. ಸುಂಕಕ್ಕೆ ಪ್ರತಿಸುಂಕ, ಪ್ರತಿಸುಂಕಕ್ಕೆ ಪ್ರತೀಕಾರದ ಸುಂಕ, ಆ ಪ್ರತೀಕಾರಕ್ಕೆ ಪ್ರತಿಷ್ಠೆಯ ಸುಂಕ, ಆ ಪ್ರತಿಷ್ಠೆಗೆ ಅಹಮ್ಮಿನ ಸುಂಕ, ಅಹಮ್ಮಿಗೆ ಜಿದ್ದಾಜಿದ್ದಿನ ಸುಂಕ, ಹೀಗೆ ಉಭಯ ರಾಷ್ಟ್ರಗಳ ನಡುವೆ ಸುಂಕದ ಕಾದಾಟ ನೂರು ಪರ್ಸೆಂಟ್ಗಳನ್ನು ದಾಟಿ ಹೋಗಿದೆ. ಈಗ ಚೀನಾದ ವಿಮಾನಯಾನ ಸಂಸ್ಥೆಗಳು ಅಮೆರಿಕದ ಬೋಯಿಂಗ್ನಿಂದ ವಿಮಾನಗಳನ್ನು ಡೆಲಿವರಿ ಪಡೆಯದಂತೆ she Jinping ಆಡಳಿತವು ಆದೇಶ ಕೊಟ್ಟಿರುವುದಾಗಿ ವರದಿಯಾಗಿದೆ. ಪೂರ್ತಿ ಜೆಟ್ಗಳ ಖರೀದಿಯನ್ನಷ್ಟೇ ಅಲ್ಲ, ವಿಮಾನಗಳಿಗೆ ಸಂಬಂಧಿಸಿದ ಉಪಕರಣಗಳು ಹಾಗೂ ಬಿಡಿ ಭಾಗಗಳನ್ನು ಕೂಡ ಅಮೆರಿಕ ಕಂಪನಿಗಳಿಂದ ಖರೀದಿ ಮಾಡದಂತೆ ತಾಕೀತು ಮಾಡಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಅಮೆರಿಕದಿಂದ ಬರೋ ಎಲ್ಲಾ ವಸ್ತುಗಳ ಮೇಲೂ ಚೀನಾ ನೂರ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನ ಫಿಕ್ಸ್ ಮಾಡಿದೆ. ಇಷ್ಟು ದೊಡ್ಡ ಮೊತ್ತದ ಸುಂಕ ಇದ್ದಾಗ ಅಮೆರಿಕ ಕಂಪನಿಗಳಿಂದ ವಿಮಾನ ಮತ್ತು ಅದಕ್ಕೆ ಸಂಬಂಧಿಸಿದ ಬಿಡಿ ಭಾಗಗಳನ್ನ ಖರೀದಿ ಮಾಡಿದ್ರೆ ದುಪ್ಪಟ್ಟು ಮೊತ್ತವನ್ನ ಚೀನಾದ ಕಂಪನಿಗಳೇ ತೆರಬೇಕಾಗುತ್ತೆ. ಅದು ಮತ್ತೆ ಚೀನಾಗೆ ಹೊರೆಯಾಗುತ್ತೆ. ಹಾಗಾಗಿ ಚೀನಾ ಅಮೆರಿಕದಿಂದ ದೊಡ್ಡ ಮೊತ್ತದ ಖರೀದಿಯ ಡೀಲ್ಗಳನ್ನ ನಿಲ್ಲಿಸೋಕೆ ತಂತ್ರ ಹೆಣೆದಂತೆ ಕಾಣುತ್ತಿದೆ. ಬೋಯಿಂಗ್ನ ಇಪ್ಪತ್ತೈದು ಪರ್ಸೆಂಟ್ ಫ್ಲೈಟ್ಗಳು ಚೀನಾಗೆ. ಚೀನಾ ಬೋಯಿಂಗ್ನ ಅತಿ ದೊಡ್ಡ ಮಾರುಕಟ್ಟೆ. ಬೋಯಿಂಗ್ ವಿಮಾನಯಾನ ಸಂಸ್ಥೆಗೆ ಚೀನಾ ಅತಿ ದೊಡ್ಡ ಮಾರುಕಟ್ಟೆಯಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬೋಯಿಂಗ್ ಕಂಪನಿಯು ಸಿದ್ಧಪಡಿಸಿದ ಒಟ್ಟು ವಿಮಾನಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಜೆಟ್ಗಳು ಚೀನಾಗೆ ಡೆಲಿವರಿಯಾಗಿದ್ದವು. ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಜಗತ್ತಿನಾದ್ಯಂತ ಸೃಷ್ಟಿಯಾಗೋ ಏರ್ಕ್ರಾಫ್ಟ್ಗಳ ಡಿಮ್ಯಾಂಡ್ನಲ್ಲಿ ಚೀನಾದ ಪಾಲು ಶೇಕಡ ಇಪ್ಪತ್ತರಷ್ಟು ಇರುತ್ತದೆ ಎಂದು ಅಂದಾಜಿಸಲಾಗಿದೆ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬೋಯಿಂಗ್ನ ಏಳ್ನೂರ ಮೂವತ್ತೇಳು ಮ್ಯಾಕ್ಸ್ ವಿಮಾನವನ್ನ ಕಾರ್ಯಾಚರಣೆಯಿಂದ ಹೊರಗಿಟ್ಟ ಮೊದಲ ರಾಷ್ಟ್ರ ಚೀನಾ. ಎರಡು ಅತಿದೊಡ್ಡ ಅಪಘಾತಗಳು ಸಂಭವಿಸಿದ ಬಳಿಕ ಚೀನಾ ಈ ನಿರ್ಧಾರಕ್ಕೆ ಬಂದಿತ್ತು. ಅಲ್ಲಿಂದ ಏರ್ಬಸ್ನ ವಿಮಾನಗಳನ್ನ ಚೀನಾ ಖರೀದಿಸುತ್ತಿದೆ. ಬೋಯಿಂಗ್ ಜೊತೆಗೆ ಹೊಸ ಕಾಂಟ್ರಾಕ್ಟ್ಗಳನ್ನ ಮಾಡಿಕೊಂಡಿಲ್ಲ.
ಬೋಯಿಂಗ್ ವಿಮಾನಗಳ ಸೇಲ್ಸ್ ಜಗತ್ತಿನಾದ್ಯಂತ ಕುಸಿದಿದ್ದು, ಕಂಪನಿಯು ನಷ್ಟಕ್ಕೆ ಒಳಗಾಗಿದೆ. ಇತ್ತೀಚೆಗಷ್ಟೇ ಟ್ರಂಪ್ ಬೋಯಿಂಗ್ಗೆ ಅತ್ಯಾಧುನಿಕ ಯುದ್ಧ ವಿಮಾನಗಳ ಖರೀದಿಯ ಕಾಂಟ್ರಾಕ್ಟ್ ಕೊಟ್ಟಿದೆ. ಈ ಹೊಸ ಫೈಟರ್ ಜೆಟ್ ಹೆಸರು ಎಫ್ ಫಾರ್ಟಿ ಸೆವೆನ್. ಇದು ಆರನೇ ತಲೆಮಾರಿನ ಯುದ್ಧ ವಿಮಾನ ಆಗಿದೆ. ಈ ಒಂದೇ ಒಂದು ಫೈಟರ್ ಜೆಟ್ ತಯಾರಿಸೋಕೆ ಅಂದಾಜು ಮುನ್ನೂರು ಮಿಲಿಯನ್ ಡಾಲರ್ ಖರ್ಚಾಗುತ್ತೆ. ಅಂದ್ರೆ ಸುಮಾರು ಎರಡು ಸಾವಿರದ ಐನೂರ ಅರವತ್ತ ಏಳು ಕೋಟಿ ರೂಪಾಯಿ. ಏಪ್ರಿಲ್ ಎರಡರಂದು ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳ ಮೇಲೂ ಟ್ರಂಪ್ ಸುಂಕ ಘೋಷಣೆ ಮಾಡಿದ್ದರು. ಅದರಲ್ಲಿ ಚೀನಾ ಹೆಸರನ್ನೇ ಮೊದಲಿಗೆ ತೆಗೆದುಕೊಂಡು ಶೇಕಡ ಮೂವತ್ತ ನಾಲ್ಕರಷ್ಟು ಪ್ರತಿ ಸುಂಕವನ್ನು ಹಾಕಿದ್ದರು. ಚೀನಾ ಅಮೆರಿಕದ ಮೇಲೆ ಹಾಕ್ತಿರೋ ಸುಂಕಕ್ಕಿಂತ ಅರ್ಧದಷ್ಟು ಟಾರಿಫ್ ಅಷ್ಟೇ ಹಾಕಿರುವುದಾಗಿ ಹೇಳಿದ್ದರು. ಆದರೆ ಅದನ್ನು ಚೀನಾ ತೀವ್ರವಾಗಿ ವಿರೋಧಿಸಿತ್ತು. ಪ್ರತೀಕಾರದ ಸುಂಕ ಹಾಕೋಕೆ ಶುರು ಮಾಡಿತ್ತು. ಕೊನೆಗೆ ಅಮೆರಿಕ ಚೀನಾದ ಮೇಲೆ ಶೇಕಡ ನೂರ ನಲವತ್ತೈದರಷ್ಟು ಸುಂಕ ಹಾಕಿ ಸುಮ್ಮನಾಯಿತು. ಇನ್ನು ಚೀನಾ ಅಮೆರಿಕಕ್ಕೆ ನೂರ ಇಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಸುಂಕ ಹಾಕೋದು ವೇಸ್ಟ್ ಅನ್ನೋ ನಿರ್ಧಾರಕ್ಕೆ ಬಂತು. ಆದರೆ ಸುಂಕ ಇಳಿಸೋದು ಅಥವಾ ಮಾತುಕತೆ ಮಾಡಿ ಒಂದಷ್ಟು ಒಪ್ಪಂದಗಳಿಗೆ ಬರೋದನ್ನ ಮಾಡ್ತಿಲ್ಲ. ಟ್ರಂಪ್ ಜಗತ್ತಿನಾದ್ಯಂತ ಹಾಕಿರೋ ಪ್ರತಿ ಸುಂಕವನ್ನ ಮೂರು ತಿಂಗಳವರೆಗೂ ಜಾರಿಯಾಗದಂತೆ ವಿನಾಯಿತಿ ಕೊಟ್ಟಿದ್ದಾರೆ. ಆದರೆ ಚೀನಾವನ್ನು ಮಾತ್ರ ಈ ವಿನಾಯಿತಿಯಿಂದ ಹೊರಗಿಟ್ಟಿದ್ದಾರೆ. ಪ್ರತಿ ಸುಂಕವನ್ನ ಸಂಪೂರ್ಣ ತೆಗೆದುಹಾಕುವಂತೆ ಡ್ರ್ಯಾಗನ್ ರಾಷ್ಟ್ರವು ಜಗತ್ತಿನ ದೊಡ್ಡಣ್ಣನಿಗೆ ಒತ್ತಾಯ ಮಾಡಿದೆ. ಇತ್ತೀಚೆಗಷ್ಟೇ ಅಮೆರಿಕವು ಎಲೆಕ್ಟ್ರಾನಿಕ್ ವಸ್ತುಗಳು ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ವಸ್ತುಗಳ ಮೇಲೆ ಪ್ರತಿ ಸುಂಕವನ್ನ ತಾತ್ಕಾಲಿಕವಾಗಿ ತೆಗೆದುಹಾಕಿದೆ. ಅದರಿಂದಾಗಿ ಚೀನಾದಲ್ಲಿ ತಯಾರಾಗಿ ಅಮೆರಿಕಕ್ಕೆ ಬರುವ ಆಪಲ್ ಕಂಪನಿಯ ಐಫೋನ್ಗಳು, ಕಂಪ್ಯೂಟರ್ ಹಾಗೂ ಲ್ಯಾಪ್ಟಾಪ್ಗಳು, ಎನ್ವಿಡಿಯ ಚಿಪ್ಗಳು ಹಾಗೂ ಬಹುತೇಕ ಎಲ್ಲ ಎಲೆಕ್ಟ್ರಾನಿಕ್ ಸಾಧನಗಳಿಗೂ ಬೇಕಾಗಿರುವ ಸೆಮಿ ಕಂಡಕ್ಟರ್ ಹೆಚ್ಚಿನ ಸುಂಕದ ಹೊರೆಯಲ್ಲದೆ ಸಿಗಲಿವೆ. ಒಟ್ನಲ್ಲಿ ಈ ಅಮೆರಿಕ ಚೀನಾ ಇನ್ನೆಷ್ಟು ದೂರಕ್ಕೆ ಹೋಗಲಿದೆ ಅನ್ನೋದನ್ನ ಕಾದ್ ನೋಡಬೇಕಿದೆ.